ನಮ್ಮ ರೈತರು ಬೆಳೆದಿರ್ತಕ್ಕಂಥ ಕಬ್ಬಿನ ಬೆಲೆಗೆ ಪ್ರತಿ ಟನ್ನಿಗೆ 3,500 ಕೊಡಬೇಕು ಅಂತ ತಿಳ್ಕೊಂಡು ರಾಜ್ಯವ್ಯಾಪ್ತಿ ಇವತ್ತು ಹೋರಾಟವನ್ನ ರಾಜ್ಯದಂತ ಇವತ್ತು ನಡೆದಿದೆ. ಇವತ್ತು ಕರ್ನೂಲದಲ್ಲಿ, ಬತ್ತಣಿಯಲ್ಲಿ, ಜಮಖಂಡಿಯಲ್ಲಿ, ಬಿಜಾಪುರದಲ್ಲಿ, ಗುಲ್ಬರ್ಗ, ಅಫಜಲ್ಪುರ್ ಅನೇಕ ರಾಜ್ಯಗಳಲ್ಲಿ ಇವತ್ತು ಹೋರಾಟವನ್ನು ಪ್ರಾರಂಭಿಸಿದ್ದಾರೆ. ಅದರ ನಿಮಿತ್ತ ಕೂಡ ನಾವು ಇಂಡಿಯಾದಲ್ಲಿ ಕೂಡ ಸುಮಾರು ಒಂದು ವಾರಗಳಿಂದ ಧರಣಿ ಸತ್ಯಾಗ್ರಹವನ್ನ ನಾವು ಪ್ರಾರಂಭಿಸಿದ್ದೇವೆ. ಮೊನ್ನೆ ಕೂಡ ರಸ್ತೆ ರೋಕೋ ಚಳವಳಿ ಮಾಡಿದೆವು. ಇವತ್ತ ನಿನ್ನೆ 1 ಗಂಟೆಯ ಕಾಲ ಮತ್ತೆ ರಸ್ತೆ ತಡೆ ಮಾಡಿದೆವು. ಇಂದು ಮುಂಜಾನೆ 10 ಗಂಟೆಯಿಂದ ಸಂಜೆ 4 ಗಂಟೆ ತನ ಇಂಡಿ ಸಂಪೂರ್ಣವಾಗಿ ಇವತ್ತು ರೈತರ ಸಹಕಾರದಿಂದ ಸಂಪೂರ್ಣವಾಗಿ ಬಂದಾಯ್ತು ಬಂಧುಗಳೇ. ಇವತ್ತ 5-10 ಸಾವಿರಕ್ಕೂ ಹೆಚ್ಚು ಜನ ರೈತರು, ಅಭಿಮಾನಿಗಳು ಸ್ವಯಂ ಪ್ರೇರಿತವಾಗಿ ವ್ಯಾಪಾರಸ್ಥರು ಬಂದು ಹೋರಾಟಕ್ಕೆ ಬೆಂಬಲ ಕೊಟ್ಟರು. ನಾವು ರೈತರನ್ನ ತಿತ್ತೇವ್ರಿ, ನಿಮಗೆ ಇವತ್ತು ನಾವು ಯಾವಾಗ ಯಾವಾಗ ಹಬ್ಬಕ್ಕೆ ಬಂದ್ ಮಾಡ್ತೀವಿ, ಆದ್ರ ನೀವು ರೈತರು ಹೋರಾಟ ಮಾಡ್ಲತ್ತೀರ ತಿಳ್ಕೊಂಡು ಬಿಸಿಲಾಗ 10 ಗಂಟೆಯಿಂದ 5 ಗಂಟೆ ತನ ಸುಡು ಬಿಸಿಲಾಗ ನೀರು ಸುಂದಕ್ಕೆ ಸಿಗ್ಲಿಲ್ಲ. ಅಂತ ಒಂದು ಹೋರಾಟ ಅತ್ಯಂತ ಯಶಸ್ವಿ ಆಗಿತ್ತು ಬಂಧುಗಳೇ. ಇವತ್ತೆಲ್ಲಾ ಜಿಲ್ಲಾಧಿಕಾರಿಗಳ ಗಮನಕ್ಕೂ ಹೋಯ್ತು, ರಾಜ್ಯದ ಗಮನಕ್ಕೂ ಹೋಯ್ತು. ಇವತ್ತು ಇಲ್ಲಿ ಕೂಡ ನಮ್ಮ ಭೀಮಾಶಂಕರ್ ಕಾರ್ಖಾನೆಯಲ್ಲಿ ನಮ್ಮ ರೈತರು ನಿನ್ನೆ ಹಿಡಿದು ಕೂಡ ಇವತ್ತು ಹೋರಾಟ ಪ್ರಾರಂಭಿಸಿದ್ರಿ. ನಿನ್ನ ಕೂಡ ನಮ್ಮ ನಾಗು ಅಣ್ಣ, ನಮ್ಮ ವಿಠ್ಠಲಣ್ಣ, ಅನೇಕ ಇವತ್ತ ಮಹಾದೇವ ಅನೇಕ ಫೋನ್ ಹಚ್ಚಿದ್ರು, ಇಲ್ರಿ ಇಂಡಿ ಒಂದು ದೊಡ್ಡ ಹೋರಾಟದ. ಯಾಕಂದ್ರೆ ಶಾಂತಿಯುತ ನಾವು ಯಾವುದೇ ರೈತರು ಕಾನೂನುಬದ್ಧವಾಗಿ ಒಂದು ಶಾಂತಿಯುತವಾಗಿ ಇರ್ತಕ್ಕಂಥ ಹೋರಾಟವನ್ನ ಮಾಡ್ಬೇಕಾಗ್ತದೆ. ಅದಕ್ಕೆ ನಾವೆಲ್ಲ ನಾನು ಬಂದು ಹೋಗ್ತೀನಿ ಎತ್ತಿಕೊಂಡು ನಿನ್ನೆ ಹಿಡಿದು ನೀವು ಫೋನ್ ಹಚ್ಚಿದ್ರಿ. ಅದಕ್ಕಾಗಿ ತಡವಾಗಿ ಬಂದದಕ್ಕೆ ನಿಮಗೆ ನಾನು ಕ್ಷಮೆಯನ್ನು ಕೇಳ್ತೇನೆ ಎಲ್ಲ ರೈತ ಬಂಧುಗಳಿಗೆ. ಇವತ್ತ ರಾಜ್ಯ ಸರ್ಕಾರ ಈಗಾಗಲೇ ಮುಖ್ಯಮಂತ್ರಿಗಳು ಎಲ್ಲ ಕ್ಯಾಬಿನೆಟ್ ದರ್ಜೆಯಲ್ಲಿ ಇವತ್ತೇನೋ ಚರ್ಚೆ ಮಾಡಿದ್ದಾರೆ. ನಾಳೆ ಹಂತದವರಿಗೆ ಕೂಡ ಈ ಹೋರಾಟಕ್ಕೆ ನ್ಯಾಯಯುತವಾಗಿರ್ತಕ್ಕಂಥ ಹೋರಾಟಕ್ಕೆ ಬೆಲೆ ಸಿಗ್ತದೆ. ಯಾಕಂದ್ರೆ ಇದು ನಾವು ಯಾರ ವ್ಯಕ್ತಿಗೂ ಅಲ್ಲ, ನಮ್ಮ ರೈತರಿಗೆ, ಕಬ್ಬು ಬೆಳೆದಿರ್ತಕ್ಕಂಥ ರೈತರಿಗೆ ಇವತ್ತು ಬೆಂಬಲ ಬೆಲೆ ಕೊಡ್ರಿ. ಇವತ್ತು ನಾವೆಲ್ಲ ಮುಂಗಾರಿ ಮಳೆಯಾಗಿ ಸಂಪೂರ್ಣವಾಗಿ ತೊಗರಿ ಹಾಳಾಗೋಯ್ತು, ಹತ್ತಿ ಹಾಳಾಗೋಯ್ತು, ಇವತ್ತೆಲ್ಲ ಬಂದಿರತಕ್ಕಂಥ ಹಾಳಾಯ್ತು. ಇನ್ನೊಂದು ಆಸೆ ಇಟ್ಕೊಂಡು ಕೂತಿದ್ದೆವು, ಏನಪ್ಪ ಕಬ್ಬರಿ ಅದ ಅದೋರು ಇವತ್ತು ನಾವು ಬದುಕು ತಿನ್ಬೇಕು ಅಂತ ತಿಳ್ಕೊಂಡು ಆಸೆ ಅದ. ಆದ್ರೆ ಇವತ್ತು ನಾವು ಬೆಳೆದಿರ್ತಕ್ಕಂಥ ಬೆಳೆಗೆ ಕಬ್ಬಿಗೆ ಬೆಲೆ ಕೊಡ್ಲಿಲ್ಲ ಅಂದ್ರೆ ನಮ್ಮ ರೈತರಿಗೆ ಅನ್ಯಾಯ ಆಗ್ತದ. ಅದಕ್ಕೆ ನಾವು ಪ್ರತಿ ಟನ್ನಿಗೆ 3,500 ಕೊಡ್ಬೇಕಂತ ತಿಳ್ಕೊಂಡು ಇವತ್ತು ರಾಜ್ಯ ಹೋರಾಟವನ್ನ ಮಾಡಿದ್ದಾರೆ ಬಂಧುಗಳೇ. ಇಲ್ಲಿ ಕೂಡ ತಾವೆಲ್ಲ ಶಾಂತಿ ರೀತಿಯಿಂದ ನಿನ್ನೆ ಹಿಡಿದು ಕೂಡ ಧರಣಿ ಸತ್ಯಾಗ್ರಹವನ್ನ ಕೂಡ ಮಾಡಿದಿರಿ, ಇಲ್ಲೇ ಕೂಡ ವಾಸ್ತವ ಕೂಡ ಮಾಡಿದಿರಿ. ಇವತ್ತು ನಿಮ್ಮ ಹೋರಾಟ ಒಂದು ಹಂತಕ್ಕೆ ಬಂದದ. ಅಂದ್ರೆ ಇಲ್ಲೆಲ್ಲ ಮಾತುಕತೆ ಈಗ ಕಾರ್ಖಾನೆ ಮಾಲೀಕರ ಜೊತೆ ಇವತ್ತು ಹೋರಾಟ ನಡೆದದ. ಅದಕ್ಕಾಗಿ ಇವತ್ತೆಲ್ಲ ರೈತ ಬಂಧುಗಳು ಏನು ಶಾಂತಿಯುತವಾಗಿರ್ತಕ್ಕಂಥ ನಡೆದಿರ್ತಕ್ಕಂಥ ಹೋರಾಟ ನಾವ್ ಯಾಕೆ ಹೇಳ್ತಿದ್ದೇವೆ ಅಂದ್ರೆ, ವರ್ಷ ಒಂದ್ ಪೀಕ್ ಹೋಗಿದ್ರೆ ಮತ್ತೊಂದು ಪೀಕರ್ ಬರ್ತಿತ್ತು. ಇವತ್ತು ತೊಗರಿನೆಲ್ಲ ನೀರು ಹತ್ತಿ ಹೋಗ್ಯಾವ, ಎಲ್ಲೋ ಮಹಾರಾಷ್ಟ್ರದಾಗ ಮಳೆ ಆಯ್ತು, ಮಹಾಪೂರ್ವ ಹೊಳಿದಂಡೆ ಅಂತೂ ಸತ್ಯನಾಶ ಆಗಿ ಹೋಗ್ಯಾವ. ಇಲ್ಲಿ ಕೂಡ ಇವತ್ತು ನಮ್ಮ ಅನೇಕ ಬೆಳೆಗಳು ಕೂಡ ಇವತ್ತೆಲ್ಲ ನೀರತ್ತಿ ಹೋಗ್ಯಾವ. ಅದಕ್ಕೆ ಈ ಕಬ್ಬಿಗೆ ಒಂದು ಆದರ್ಶ ಅದ, ಅದಕ್ಕೆ ಇಟ್ಕೊಂಡು ಕೂತಿದ್ದೆವು. ಯಾಕಂದ್ರೆ ಇಲ್ಲಿ ನೋಡ್ರಿ, ಅನೇಕ ಇವತ್ತು ನಾವು ಬಸವೇಶ್ವರ ಕಾರ್ಖಾನೆಗೆ ಹೋದ್ರ ಅಲ್ಲಿ ಇವತ್ತು ನಮ್ಗೆ ಕೊಡ್ತಾರೆ, ಮಹಾರಾಷ್ಟ್ರಕ್ಕೆ ಹೋದ್ರೆ ಇವತ್ತು ಕಾರ್ಖಾನೆಗಳು ಚಲೋ ಇದಾವೆ. ಇವತ್ತು ನಮ್ಮ ಕರ್ನಾಟಕದ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ನಮ್ಮ ಬೆಂಬಲ ಬೆಲೆ ಯಾಕೆ ಸಿಗ್ತಾ ಇಲ್ಲ? ನಾವು ದುಡಿದಿರ್ತಕ್ಕಂಥ ರೈತರು, ದೇಶಕ್ಕೆ ಅನ್ನಾಕ್ತಕ್ಕಂಥ ರೈತರು, ನಾವು ಕೇಳೋರಲ್ಲ. ಇವತ್ತು ನಮ್ಗೆ ಎಲ್ಲ ಮಹಾಪೂರ್ ಬಂದು ಹಾಳಾಗಿ ಹೋಗ್ಯದ. ನಮ್ಮ ರೈತರಿಗೆ ನ್ಯಾಯಯುತವಾಗಿರ್ತಕ್ಕಂಥ ಬೆಲೆಯನ್ನು ಕೊಡಬೇಕಂತ ತಿಳ್ಕೊಂಡು ನಾವೆಲ್ಲ ಹಗಲು ರಾತ್ರಿ ಸತ್ಯಾಗ್ರಹವನ್ನು ಮಾಡಿದಿರಿ. ನಿಮ್ಮ ಹೋರಾಟ ಅತ್ಯಂತ ಯಶಸ್ವಿ ಆಗಲಿ. ಯಾಕಂದ್ರೆ ಸರ್ಕಾರ ನೋಡ್ಬೋದು, ಇವತ್ತು ಏನ ಬೆಳೆ ಆಗಿರ್ತಕ್ಕಂಥದ್ದು ಬೆಲೆ ಕೊಟ್ಟಿಲ್ಲ. ಮೆಕ್ಕೆಜೋಳ ಬೆಳೆ ಎಲ್ಲ ಇವತ್ತು ನೋಡಿ 2,500 ರೇಟ್ ಇತ್ತು, ಈಗ 1600 ಕೇಳಲ್ಗ್ಯಾರ. ತೊಗರಿ ಬೆಲೆ ಇಲ್ಲ. ಅನೇಕ ನಾವೆಲ್ಲ ರೈತರ ಕಂಗಾಲಾಗಿ ಬೀದಿ ಪಾಲಾಗ್ತಕ್ಕಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗ್ಯದ. ಬಂಧುಗಳೇ, ನಾನು ನಿಮ್ಮ ಪರವಾಗಿ ಇವತ್ತು ನಾನು ಬೆಂಬಲಿಸಲಿಕ್ಕೆ ಬಂದೀನಿ. ನಿಮ್ಮ ಹೋರಾಟ ಯಶಸ್ವಿ ಆಗಲಿ. ಯಾಕಂದ್ರೆ ನಾನು ಕಳೆದ ವಿಧಾನಸಭೆ ಸೋತಿರ್ಬೋದು, ಆದ್ರೆ ನಾನು 20 ವರ್ಷಗಳಿಂದ ವಿದ್ಯಾರ್ಥಿ ಚಳವಳಿ ಪರವಾಗಿ, ರೈತರ ಪರವಾಗಿ, ಕಾರ್ಮಿಕರ ಪರವಾಗಿ ಈ ಒಂದು ಭಾಗಕ್ಕೆ ನೀರಾವರಿ ಆಗ್ಬೇಕು ತಿಳ್ಕೊಂಡು ನನ್ನ ಹೋರಾಟವನ್ನಿಟ್ಟು ಮೀಸಲಿಟ್ಟು ಹೋರಾಟವನ್ನು ಮಾಡ್ಕೊಂಡು ಬಂದೀನಿ. ಎಲ್ಲೆಲ್ಲಿ ರೈತರಿಗೆ ಅನ್ಯಾಯ ಆಗ್ತದೆ ಬಂಧುಗಳೇ, ಬಂಧುಗಳೇ, ಇವತ್ತ ನನ್ನ ಉಸಿರು ಈ ಭೂಮಿಯಿಂದ ಮೇಲೆ ಹೋಗುವವರೆಗೆ ನಿಮ್ಗೆ ಎಲ್ಲಿ ಅನ್ಯಾಯ ಆಗ್ತದೆ, ನನ್ನ ಶರೀರ ಮಣ್ಣಲ್ಲಿ ಮಣ್ಣಾಗೋರಿಗೆ, ನಾನೊಬ್ಬ ಬಡವನ ಮಗ, ರೈತರ ಮಗ, ನಾನು ಶ್ರೀಮಂತರ ಮಗ ಅಲ್ಲ. ಇವತ್ತು ನಾನು ಹೋರಾಟದಿಂದ ಬಂದಿರತಕ್ಕಂಥ ನನಗೆ ಯಾರು ಬೆಳೆಸೋಲ್ಲ. ನಿಮ್ಮ ಪ್ರೀತಿ ವಿಶ್ವಾಸದಿಂದ ನನಗೆ 62,000 ಮತ ಕೊಟ್ಟಿರಿ ಬಂಧುಗಳು. ಸೋತಿರ್ಬೋದು, ಆದ್ರೆ ನಿಮ್ಗೆ ಎಲ್ಲಿ ಅನ್ಯಾಯ ಆಗ್ತದೆ, ನಾನು ಹೋರಾಟಕ್ಕೆ, ನಿಮ್ಮ ಹೋರಾಟಕ್ಕೆ ಧ್ವನಿಯಾಗಿ ನಾನು ಇರ್ತೇನೆ. ನಾವೆಲ್ಲ ಒಕ್ಕಟ್ಟಾಗಿ, ರೈತರು ಒಕ್ಕಟ್ಟಾಗಬೇಕು. ಮೊದಲು ಬಂದು ಒಕ್ಕಟಾರ್ದು ಈ ಕಡೆ ಆಗೋದು ಬೇಡ. ನಾವೆಲ್ಲ ಒಕ್ಕಟ್ಟಾಗಿ ಇವತ್ತು ಅತ್ಯಂತ ಯಶಸ್ವಿಯಾಗಿ ಇಂಡಿಯಲ್ಲಿ ಹೋರಾಟ ನಡೀತು. ಬಿಜಾಪುರದಲ್ಲಿ ಕೂಡ ಹೋರಾಟವನ್ನು ಮಾಡಿದ್ದಾರೆ. ಅನೇಕ ಕಡೆ ಇವತ್ತೆಲ್ಲ ಶಾಂತಿ ಇತ್ತು. ಬೆಳಗಾವದಲ್ಲಿ ಅಲ್ಲಿ ಕೂಡ ಇವತ್ತು ಲಾಠಿ ಚಾರ್ಜ್ ಆಗಿ ಅನೇಕ ದೊಡ್ಡ ಹೋರಾಟಗಳು ನಡೀತದ. ಅದಕ್ಕಾಗಿ ನಾಳೆ ನಾವು ಇವತ್ತು ತೀರ್ಮಾನ ಮಾಡಿದೆವು. ಇವತ್ತು ನಮ್ಮ ಸರ್ಕಾರ ಸ್ಪಂದನೆ ಮಾಡಲಿಲ್ಲ ಅಂದ್ರೆ ನಾಳೆ ಅಥವಾ ನಾಡ್ದು ಇವತ್ತೇನು ಜಾಳಕಿ ಹೆದ್ದಾರಿ ಸುಮಾರು 10,000 ಜನ ಸೇರಿ ಇವತ್ತೆಲ್ಲ ಟ್ರಾಕ್ಟರು, ಇವತ್ತು ಎಲ್ಲ ಎತ್ತುಗಳು ತಂದು ದೊಡ್ಡ ಹೋರಾಟವನ್ನು ಮಾಡಿ ನಮ್ಮ ರೈತರಿಗೆ ನ್ಯಾಯ ಸಿಗಬೇಕಂತ ತೀರ್ಮಾನ ಮಾಡಿದೆವು. ಅದಕ್ಕಾಗಿ ಬಂಧುಗಳು ನಾವೆಲ್ಲ ಒಗ್ಗಟ್ಟಾಗಿ ಈ ಒಂದು ರೈತರ ಪರವಾಗಿರ್ತಕ್ಕಂಥ ಯಾರೇ ಇರಲಿ, ಇವತ್ತು ಇದೇನು ಪಕ್ಷಾತೀತ ಹೋರಾಟದು, ಇದೇನು JDS, BJP, Congress ಇಲ್ಲ. ಇದು ರೈತರ ಪರವಾಗಿ ನಡೆದಿರ್ತಕ್ಕಂಥ ಹೋರಾಟ, ಬಡವರ ಪರವಾಗಿ ನಡೆದಿರ್ತಕ್ಕಂಥ ಹೋರಾಟ. ಹಗಲು ರಾತ್ರಿ ನಿಮ್ಮ ಮಕ್ಕಳು ಸಾಕಾಗ ಆ ರೀತಿ ಹಾವ ಚೇಳ ಕಡದೆ ಇವತ್ತು ಕಡಿದ್ರು ಕೂಡ ಅಡ್ಡಿಲ್ಲ ತಿಳ್ಕೊಂಡು ಕಬ್ಬು ಬೆಳೆಸಿರಿ. ಇವತ್ತು ಕಬ್ಬಿಗೆ ಬೆಲೆ ಇಲ್ಲ ಅಂದ್ರೆ ನಾವು ಏನ್ ಮಾಡ್ಬೇಕು? ಇವತ್ತು ಎಷ್ಟೋ ಹಾವು ಇವತ್ತು ಕರೆಂಟ್ ಬರೀ ಇಲ್ಲಿ ನೋಡ್ರಿ, 7 ತಾಸು ನೀರು ಕೊಡಲ್ಲ, ಟೂ ಪೇಸ್ ವಿದ್ಯುತ್ತಂತೂ ಇಲ್ಲ. ಅನೇಕ ಇವತ್ತು ನಮ್ಮ ರೈತರೆಲ್ಲ ಕಷ್ಟದಲ್ಲಿದ್ದ ಆ ಮಾನವೀಯತೆಯಿಂದ ನಮ್ಮ ಸರ್ಕಾರ ಸ್ಪಂದನೆ ಮಾಡಬೇಕು, ನಮ್ಮ ರೈತರಿಗೆ ನ್ಯಾಯ ಸಿಗಬೇಕಂತ ತಿಳ್ಕೊಂಡು ಇವತ್ತು ನಾನು ನಿಮ್ಮ ಹೋರಾಟ ಬೆಂಬಲಿಸಿ ಬಂದೀನಿ. ಎಲ್ಲ ನನ್ನ ಪತ್ರಿಕಾ ಬಂಧುಗಳು, ಎಲ್ಲ ರೈತ ಬಂಧುಗಳು ಹಗಲು ರಾತ್ರಿ ನಿಮ್ಮನ್ನೇ ಕೂತೀರಿ. ನಿಮ್ಮ ಹೋರಾಟ ಯಶಸ್ವಿ ಆಗಲಿ. ನಾನು ಸದಾ ನನ್ನ ಉಸಿರುವರೆಗೆ ನಿಮ್ಮ ಜೊತೆಯಲ್ಲಿ ಇರ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.